ಒಂದೂರಲ್ಲಿ ಒಬ್ಬ ಬಟ್ಟೆ ವ್ಯಾಪಾರಿ ಇರ್ತಾನೆ. ಅವನು ಒಂದು ಕತ್ತೆ ಮತ್ತು ಒಂದು ಕುದುರೆನ ಸಾಕೊಂಡಿರ್ತಾನೆ. ಒಂದೂರಿಂದ ಇನ್ನೊಂದೂರಿಗೆ ಹೋಗ್ಬೇಕಾದ್ರೆ ಕತ್ತೆ ಮೇಲೆ ಭಾರವಾದ ಬಟ್ಟೆ ಮೂಟೆಗಳನ್ನು ಒರೆಸ್ಕೊಂಡು, ಅದೇ ರೀತಿ ಕುದುರೆ ಮೇಲೆ ಇವನು ಕೂತ್ಕೊಂಡು ಪ್ರಯಾಣ ಮಾಡ್ತಿರ್ತಾನೆ. ಒಂದ್ಸರಿ ಈ ರೀತಿ ಒಂದೂರಿಂದ ಇನ್ನೊಂದೂರಿಗೆ ಹೋಗ್ಬೇಕಾದ್ರೆ ಮಾರ್ಗ ಮಧ್ಯೆ ಅವರು ದಣಿವಾರಿಸಿಕೊಳ್ಳಲು ಒಂದು ಮರದಡಿ ವಿಶ್ರಾಂತಿ ತಗೋತಾರೆ. ಆಗ ಕುದುರೆ ಇರುತ್ತಲ್ಲ, ಅದು ಮೆತ್ತಗೆ ಹೋಗಿ ಕತ್ತೆ ಹತ್ರ ಹೇಳುತ್ತೆ, ಎಂಥ ಜನ್ಮನಪ್ಪ ನಿಂದು, ಜೀವನ ಪೂರ್ತಿ ಬರೀ ಭಾರವಾದ ವಸ್ತುಗಳನ್ನೇ ಹೊತ್ಕೊಂಡು ಸಾಗೋದೇ ನಿನ್ನ ಹಣೆ ಬರ ಆಯ್ತು. ಇಂಥ ದುರ್ಗತಿ ಯಾರಿಗೂ ಬರೋದು ಬೇಡ, ಮುಂದಿನ ಜನ್ಮ ಅಂತ ಇದ್ರೆ ಕತ್ತೆಯಾಗಿ ಮಾತ್ರ ನಾನು ಹುಟ್ಟಲ್ಲ ಅಂತ ಅದು ಹಾಸ್ಯ ಮಾಡುತ್ತೆ. ಈ ಮಾತನ್ನು ಕೇಳಿ ಕತ್ತೆಗೆ ತುಂಬಾ ಅವಮಾನ ಆಗುತ್ತೆ. ಅದೇ ರೀತಿ ಈ ಸೊಕ್ಕಿನ ಕುದುರೆಗೆ ಬುದ್ಧಿ ಕಲಿಸುವ ಒಂದು ಐಡಿಯಾ ಮಾಡುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ವ್ಯಾಪಾರಿ ತನ್ನ ಪಯಣನ ಮುಂದುವರಿಸಿಕೊಳ್ಳಲು ಸರಕನ್ನೆಲ್ಲ ಕತ್ತೆ ಮೇಲೆ ಹಾಕ್ತಾನೆ. ಹಾಕಿದ ತಕ್ಷಣ ಕತ್ತೆ ಆ ಸರಕನ್ನೆಲ್ಲ ಅಂದರೆ ಬಟ್ಟೆ ಗಂಟನ್ನೆಲ್ಲ ಬೀಳಿಸಿ ತಾನು ಕೂಡ ನೆಲಕ್ಕೆ ಬಿದ್ದು ಒದ್ದಾಡತೊಡಗುತ್ತೆ. ಇದನ್ನ ನೋಡಿ ವ್ಯಾಪಾರಿಗೆ ತುಂಬ ಭಯ ಆಗುತ್ತೆ. ಅಯ್ಯೋ, ನನ್ನ ಕತ್ತೆಗೆ ಆರೋಗ್ಯ ಸರಿ ಇಲ್ಲ ಅಂತ ಕಾಣಿಸುತ್ತೆ ಅಂತ ಅನ್ಕೋತಾನೆ. ಆಗ ಆ ಭಾರವಾದ ಬಟ್ಟೆ ಮೂಟೆ ಏನಿರುತ್ತಲ್ಲ ಅದನ್ನ ಕುದುರೆ ಮೇಲೆ ಒರೆಸಿ ತನ್ನ ಪ್ರಯಾಣನ ಮುಂದುವರಿಸ್ತಾನೆ. ಕತ್ತೆಯನ್ನ ನಿಂದಿಸಿದ ತಪ್ಪಿಗೆ ಕುದುರೆಗೆ ತಕ್ಕ ಶಿಕ್ಷೆ ಆಯಿತು. ಈ ಕಥೆಯ ಸಾರಾಂಶ ಏನಂದ್ರೆ, ನಾವು ಯಾವುದೇ ಸಂದರ್ಭದಲ್ಲೂ ಕೂಡ ಬೇರೆಯವ್ರನ್ನ ನೋಡಿ ಆಡ್ಕೋಬಾರ್ದು ಅಥವಾ ಅವ್ರನ್ನ ನಿಂದಿಸಬಾರ್ದು. Because ಆ ಸಂದರ್ಭ ನಮ್ಮ ಜೀವನದಲ್ಲೂ ಮತ್ತೆ ಮರುಕಳಿಸ್ಬೋದು.